ನಮಸ್ಕಾರ ಎಲ್ಲರಿಗೂ, welcome back to the channel. ನನ್ನ ಮಗಳ ಜೊತೆಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸ್ಪೆಷಲ್ ವಿಡಿಯೋ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಮರಿದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಅದಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳನ್ನೇ ನನ್ನ ಚಾನಲಲ್ಲಿ ಕೊಡ್ತೀನಿ. ಒಂದು ಹಾಯ್ ಹೇಳು, ಹಾಯ್ ಮಾಡು, ಹಾಯ್ ಮಾಡು, ಅಲ್ಲಿ ಮಾಡು, ಅಲ್ಲಿ ನೋಡು. ಹಾಗೆ ಇವತ್ತಿನ ವಿಡಿಯೋ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಬೆಳಗ್ಗೆ ಆಗಿದೆ ಟೈಮು. ಫ್ರೆಂಡ್ಸ್, ಈಗ ನನ್ನ ಗಂಡನಿಗೆ ಒಂದು ಗಿಫ್ಟನ್ನು ಆರ್ಡರ್ ಮಾಡಿದ್ದೆ. ಅವರ ಬರ್ತ್ಡೇ ಇದೆ ಈ ಮಂತು, ಹಾಗಾಗಿ ಅವ್ರಿಗೆ ಒಂದು gift ಕೊಡೋಣ ಏನಾದರೂ ಅಂತ. ಅವ್ರ ಹತ್ರ ಏನಿಲ್ಲ, ಏನು ತೊಗೋಬೇಕಂತ ಇತ್ತು, ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಇತ್ತು ಅದನ್ನು ತರಿಸಿದ್ದೀನಿ. ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಮೀಶೋದಲ್ಲಿ ಒಂದು ಪರ್ಸನ್ನು ಆರ್ಡರ್ ಮಾಡಿದ್ದೆ. ಅವ್ರ ಹತ್ರ ಪರ್ಸ್ ಹರಿದೋಗಿದೆ, ತೊಗೋಬೇಕಂತ ಇದ್ದರು. ಆಲ್ಮೋಸ್ಟ್ ಅದು ಹೋಗೇ ಬಿಟ್ಟಿದೆ, ಬಟ್ ಅವ್ರು ತೊಗೊಳಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ನಾನೇ ಮೀಶೋದಲ್ಲಿ ಒಂದು ಪರ್ಸನ್ನು ಆರ್ಡರ್ ಮಾಡಿದ್ದೆ. ಈಗ ಬಂದಿದೆ ಅದು. ಅವರ ಬರ್ತ್ಡೇಗೆ ಕೊಡೋಣ ಅಂತ, ಇದೇ ಮಂತು ಅವರ ಬರ್ತ್ಡೇ ಇದೆಯಲ್ಲ, ಹಾಗಾಗಿ ಈಗ ಬಂದಿದೆ. ನೋಡಿ, ಬನ್ನಿ ನೋಡೋಣ ಹೇಗಿದೆ ಅಂತ. ಈಗ ಓಪನ್ ಮಾಡೋಣ. ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ ಒಂದು ಪರ್ಸು. ಅವ್ರು ತೊಗೋಬೇಕು ತೊಗೋಬೇಕಂತ ಇದ್ದರು, ಆಗ್ತಾ ಇರಲಿಲ್ಲ. ಹಾಗಾಗಿ ನಾನೇ ಆರ್ಡರ್ ಮಾಡಿದೆ. ಅವ್ರ ಬರ್ತ್ಡೇನೂ ಇದೆಯಲ್ಲ, gift ಕೊಟ್ಟಾಗತ್ತೆ ಅಂತ ನಾನೇ ಒಂದು ತರಿಸಿದ್ದೀನಿ. ನೋಡೋಣ, ಈಗ ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ನಿಮ್ಗೆ ಶೇರ್ ಮಾಡ್ತೀನಿ ವಿಡಿಯೋದಲ್ಲಿ ನೋಡಿ. ಇಲ್ಲಿ ನನ್ನ ಮಗಳು ಕಿತಾಪತಿ ಬೇರೆ ಫ್ರೆಂಡ್ಸ್, ಅವ್ಳು ಓಪನ್ ಮಾಡೋಕ್ಕೂ ಬಿಡೋದಿಲ್ಲ. ಅವಳಿಗೆ ಬೇಕು, ತೋರಿಸ್ಬೇಕು ಮೊದಲು. ನೋಡ್ತಾ ಇದ್ದೀರಲ್ಲ, ನೋಡಿ ಫ್ರೆಂಡ್ಸ್, ಹಿಂಗಿದೆ ಪರ್ಸು. ಕ್ವಾಲಿಟಿ ಓಕೆ, ಪರವಾಗಿಲ್ಲ, ಚೆನ್ನಾಗೈತೆ ಕ್ವಾಲಿಟಿ. ಆಮೇಲೆ ಸ್ವಲ್ಪ ಏನು ಕಂಪಾರ್ಟ್ಮೆಂಟ್ಸು ಜಾಸ್ತಿ ಇದೆ, ಮೂರಿದೆ ನೋಡಿ, ಜಾಸ್ತಿ ಇದ್ದಾವೆ. ಒಂದು ಕ್ರೆಡಿಟ್ ಕಾರ್ಡ್ ಕೂಡ ಇಟ್ಕೊಟ್ಟಿದ್ದಾರೆ ನೋಡಿ ಮೀಶೋದವರು. ಬಟ್ ಯೂಸ್ ಇಲ್ಲ. ಚೆನ್ನಾಗೈತೆ ಫ್ರೆಂಡ್ಸ್. ನೋಡೋಣ ಅವ್ರಿಗೆ ಹೆಂಗೆ ಅನಿಸುತ್ತೆ ಈ ಗಿಫ್ಟ್ನ ನೋಡಿ ಅಂತ ನೋಡೋಣ, ಓಕೆನಾ? ಓಪನ್ ಮಾಡಮ್ಮ, ಏನು gift ನೋಡು, ಓಪನ್ ಮಾಡು, ಓಪನ್ ಮಾಡೆ.
ಏನೈತಿ ನೋಡು. ತಗೋ ನೋಡೋದ ಏನದ ಒಳಗೆ ನೋಡು, ಏನೈತಿ? ಏನು ನೋಡೋದ ನೋಡೋದ. ಹ್ಞೂ ಓಕೆ. ಹಾಂ, ಹಾಕೇ ಬಿಡ್ಲಕ್ಕಿ.
ಓಪನ್ ಮಾಡಮ್ಮ, ಏನೈತೆಗಿ?
ನೋಡದ್ರಾಗ ಏನೈತೆ ನೋಡ, ಅದ್ರಾಗ ಏನೈತೆ ನೋಡ, ಅಲ್ಲಿ ನೋಡು. ಏ, ಒಳಗೆ ಏನೈತೆ?
ತೆಗೆದು ನೋಡ್ರಿ.
ನೋಡಮ್ಮ, ಅದ್ರಾಗ ಏನೈತೆ? ಅದ್ರ ನೋಡ, ಇದ್ರಾಗ ಏನೈತೆ ನೋಡ. ನೋಡ, ಅದ್ರಾಗ ಏನೈತಿ? ಏನೈತೆ ನೋಡ?
ಏನು gift ಇರ್ಬೋದು?
ಪರ್ಸ್. ಹಾಂ, ತೆಗೆದ ಬಿಟ್ಟೆ. ಹಾಂ.
ವಾವ್.
ನೋಡೋದೇನ ನೋಡ. ಏಯ್ ಏಯ್ ತನ.
ಏಯ್, ಇಲ್ಲ ನೋಡಮ್ಮ.
ಇಲ್ಲ ನೋಡ, ಏಯ್.
ನೀವು ಓಪನ್ ಮಾಡಿ.
ಹ್ಞೂ, ಹಾಕಿ ಮಾಡಿ. ಅದನ್ನ ಓಪನ್ ಮಾಡಿ. ಮಾಡಿ ಮಾಡಿ.
ಕೊಡಮ್ಮ, ಪಪ್ಪ ಕೈಯಲ್ಲಿ ಕೊಡು.
ತಾ.
ಪಪ್ಪ ಕೈಯಲ್ಲಿ ಕೊಡು.
ತಾಮ.
ಕೊಡು.
ತಾಮ.
ಮಾಡ್ರಿ.
ತಾ. ತಾ. ವುಡ್ಲ್ಯಾಂಡ್ ತನ. ಹೂವಾ.
ಚೆನ್ನಾಗೈತಾ?
ಹ್ಞೂ, ಚೆನ್ನಾಗೈತೆ.
ಹಾಂ.
ಚೆನ್ನಾಗೈತೆ, ಸೂಪರ್ ಆಗೈತೆ. ಎಷ್ಟು ಇದಕ್ಕ?
160. ಬ್ರ್ಯಾಂಡೆಡ್ ಅದು ಗೊತ್ತಾ?
ಸೂಪರ್ ಆಗೈತೆ.
ಕೊಡಮ್ಮ, ನೋಡ್ಲಿ ಕೊಡು. ನೀ ನೋಡಿ ಇಲ್ಲ ಮಧ್ಯಾಹ್ನ.
ನೋಡೋಣ ಕೇಳ.
ಹ್ಞೂ.
ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಚೆನ್ನಾಗಿ ಚೆನ್ನಾಗೈತೆ.
ಓಪನ್ ಮಾಡ್ತೀರಾ? ಹಾಂ.
ಹಾಂ.
ಓಪನ್ ಮಾಡ್ತೀರಾ?
ಹ್ಞೂ, ಹಾಕ್ಬಿಡೋಣ.
ಹಾಕ್ಬಿಡಿ. ಫ್ರೆಂಡ್ಸ್ ನೋಡಿ, ನನ್ನ ಗಂಡನ ಹಳೆಯ ಪರ್ಸ್ ನೋಡಿ, ಚಿಂದಿ ಚಿತ್ರಾನ್ನ ಆಗಿದೆ, ಚಿಂದಿ ಚಿತ್ರಾನ್ನ.
ಫ್ರೆಂಡ್ಸ್, ಇಲ್ಲಿ ನೋಡತ್ತೀರಲ್ಲ, ಇದೊಂದು ಮಾಂಗಲ್ಯ ಚೈನ್ ಡಿಸೈನ ತೋರ್ಸಾತೀನಿ ನಿಮಗೆ. ಎಷ್ಟು ಡಿಫ್ರೆಂಟ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತ ತೋರ್ಸಾತೀನಿ ನೋಡಿ ನಿಮ್ಗೆ. ಇದು ನಂದಲ್ಲ, ಒಂದು ಡಿಸೈನ್ ಯಾರೆಲ್ಲ ಹೊಸದಾಗಿ ಮಾಂಗಲ್ಯ ಚೈನ್ ತೊಗೋಬೇಕಂತಿದ್ದಾರಲ್ಲ ಅವ್ರಿಗೆ ಹೆಲ್ಪ್ ಆಗೋ ಉದ್ದೇಶಕ್ಕೋಸ್ಕರ ಅಷ್ಟೇ ಈ ವಿಡಿಯೋದಾಗ ಶೇರ್ ಮಾಡತ್ತೀನಿ. ಇಲ್ಲಿ ನೋಡತ್ತೀರ, ನಿಜವಾಗ್ಲೂ ಒಂಥರ ಯುನೀಕ್ ಆಗೈತಿ. ಇದು ಬಾಕ್ಸ್ ಟೈಪ್ ಮಾಂಗಲ್ಯ ಚೈನು. ಇಲ್ಲಿ ನೋಡ್ತಾ ಇದ್ದೀರಾ, ಮಧ್ಯದಲ್ಲಿ ಈ ಥರ ಒಂಥರ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಕರಿಮಣಿನೂ ಅಷ್ಟೇ ಜಾಸ್ತಿನೇ ಅಂತ ಅನಿಸುತ್ತೆ, ಕಡಿಮೆ ಅಂತ ಅನಿಸೋದಿಲ್ಲ. ನಾವು ದೊಡ್ಡದು ಕರಿಮಣಿ ಹಾಕೋಕ್ಕೆ ಅಂತ ಈ ಥರ ಚಿಕ್ಕದು ಕರಿಮಣಿನ ಕೊಟ್ಟಿದ್ದಾರೆ ಇದಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು, ಲೆಂತ್ ವೈಸ್ನು ಕೂಡ ಕರೆಕ್ಟಾಗಿದೆ ಅಂತ ಅನಿಸುತ್ತೆ.
ಸಕ್ಕತ್ತಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮಧ್ಯದಲ್ಲಿ ಹವಳ ಕೂಡ ಇದೆ. ನಿಮಗೆ ಹೇಗೆ ಅನ್ನಿಸ್ತು ಈ ಮಾಂಗಲ್ಯ ಚೈನ್ ಡಿಸೈನು? ಯಾರಿಗೆಲ್ಲ ಹೆಲ್ಪ್ ಆಗ್ಬೋದು ಅನ್ನೋ ಉದ್ದೇಶಕ್ಕೆ ಶೇರ್ ಮಾಡಿದ್ದೀನಿ ಅಷ್ಟೇ.